ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನಾನು ಬೆಳಗ್ಗೆ ಒಂದು ಮಾತನ್ನ ಆಡಿದ್ದೆ. ಸತ್ಯ ಅನ್ನೋದೇನಿದೆ ಅದು ಹೆಚ್ಚು ಕಾಲ ಮುಚ್ಚಿಡೋದಕ್ಕೆ ಸಾಧ್ಯ ಆಗಲ್ಲ. ಒಂದಲ್ಲ ಒಂದು ಸಂದರ್ಭದಲ್ಲಿ ಸತ್ಯ ಹೊರಗಡೆ ಬರುತ್ತೆ. ಆದರೆ ಇನ್ನೊಂದು ಗೊತ್ತಾ ನಿಮಗೆ, ಸುಳ್ಳು ಅನ್ನೋದಿದೆಯಲ್ಲ, ಸುಳ್ಳನ್ನು ನೀವು ಕಂಟಿನ್ಯೂಯಸ್ ಆಗಿ ಹೇಳೋಕ್ಕಾಗಲ್ಲ. ಸುಳ್ಳನ್ನು ನೆನಪಿಟ್ಕೊಳ್ಳೋದು ಬಹಳ ಕಷ್ಟ. ಸತ್ಯವನ್ನು ನೆನಪಿಟ್ಕೋಬೇಕಾಗಿಲ್ಲ, ಸತ್ಯ ಹಾಗೆ ಬರ್ತಾ ಹೋಗ್ತಾರೆ. ನಾನು ಹೇಳಿದೆ ಏನು, ಸಂಸತ್ತಿನಲ್ಲಿ ಏನು ಚರ್ಚೆ ನಡೀತಾ ಇದೆ ಸಂವಿಧಾನದ ಬಗ್ಗೆ ಇನ್ನೊಂದು ಬಗ್ಗೆ, ಅದು ಹಲವರ ಮುಖವಾಡಗಳನ್ನು ಕಳಚಿದೆ. ನೀವು ಸತತವಾಗಿ ಸುಳ್ಳು ಹೇಳೋದಕ್ಕಾಗಲ್ಲ, ನೀವೆಲ್ಲ ಓಪನ್ ಆಗ್ತಾ ಆಗ್ತಾ ಹೋಗಿ. ಹಾಗೆಯೇ ಈ BJPಯ ಸುಳ್ಳುಗಳು, ಈ ಸರ್ಕಾರದ ಸುಳ್ಳುಗಳು ಬಹಿರಂಗವಾಗ್ತಾ ಇದೆ. ಸೊ ಈಗ ಅಮಿತ್ ಶಾ, ಕೇಂದ್ರ ಗೃಹ ಸಚಿವರು, ಚರ್ಚೆಗೆ ಗ್ರಾಸವನ್ನು ಒದಗಿಸಿದ್ದಾರೆ. ಇವತ್ತು ಕೂಡ ಸಂಸತ್ ಭವನದ ಎದುರುಗಡೆ ಅವರ ಹೇಳಿಕೆ ಬಗ್ಗೆ ಪ್ರತಿಭಟನೆ ನಡೀತಾ ಇದೆ. ಎರಡೂ ಸದನಗಳ ಕಲಾಪವನ್ನು ಮುಂದಕ್ಕೆ ಹಾಕಬೇಕಾಯಿತು. ಅಂತಹ ಒಂದು ಹೇಳಿಕೆಯನ್ನು ಅವರು ನೀಡಿಬಿಟ್ರು. ಅದು ಎಲ್ಲಿವರೆಗೆ ಹೋಯ್ತು ಅಂದರೆ, ಪ್ರಧಾನಿ ನರೇಂದ್ರ ಮೋದಿ ಅವರು ಓಡ್ ಬಂದು ತಮ್ಮ ಆತ್ಮೀಯ ಸ್ನೇಹಿತ ಅಮಿತ್ ಶಾ ಅವ್ರನ್ನ ಡಿಫೆಂಡ್ ಮಾಡ್ಕೊಳ್ಳುವರೆಗೆ ಹೋಗ್ಬಿಡ್ತು ಟ್ವೀಟ್ ಮಾಡೋ ಮೂಲಕ. ಸೊ ಅದಕ್ಕಾಗಿ ಕಾಂಗ್ರೆಸ್ಸನ್ನು ದೂಷಿಸಬೇಕಾಯಿತು. ಸೊ ಈಗ 10 ವರ್ಷಕ್ಕಿಂತ ಹೆಚ್ಚು ಕಾಲ ಅಧಿಕಾರ ನಡೆಸುವ ಒಂದು ಪಕ್ಷ ತಮ್ಮ ಡಿಫೆಂಡ್ ಮಾಡೋದಕ್ಕೆ ಯಾವುದೋ ರಾಜಕೀಯ ಪಕ್ಷನ ಬೈಯುವ ಸ್ಥಿತಿ ಇದೆಯಲ್ಲ, ದುರಂತ ಸ್ಥಿತಿ. ಸೊ ನೀವೇನ ಅಪಾಯ ಏನು ಮಾಡಿದರೆ ಅಂದರೆ, ಕಾಂಗ್ರೆಸ್ ಏನು ಮಾಡಿದ್ರು ಗೊತ್ತಾ, ಜವಾಹರ್ಲಾಲ್ ನೆಹರು ಏನು ಮಾಡಿದ್ರು ಗೊತ್ತಾ, ಅವರ ಅಜ್ಜ ಏನು ಮಾಡಿದ್ರು ಗೊತ್ತಾ, ಬ್ರಿಟಿಷ್ ಕಾಲದಲ್ಲಿ ಏನಾಯಿತು ಗೊತ್ತಾ, ಈ ರೀತಿ ಕ್ಷುಲ್ಲಕವಾಗಿ ಮಾತನಾಡೋರು. ಏನೇ ಇದಾದದ್ದೇನು, ನಿನ್ನೆ ರಾಜ್ಯಸಭೆಯಲ್ಲಿ ನಡೆದ ಘಟನೆ. ಅಮಿತ್ ಶಾ ಮಾತನಾಡ್ತಾ ಇದ್ರು. ಮಾತನಾಡ್ತಾ ಮಾತನಾಡ್ತಾ ಅವರು ಹೇಳಿದ ಒಂದು ಸಾಲು ಇವತ್ತು ಬಹಳಷ್ಟು ತೀವ್ರ ರೂಪದ ಪ್ರತಿಭಟನೆಗೆ ಕಾರಣ ಆಗಿದೆ. ಕಾಂಗ್ರೆಸ್ನ ಹಲವು ನಾಯಕರುಗಳು ಪ್ರತಿಭಟಿಸಿದ್ದಾರೆ. ಎಲ್ಲರೂ ಕೂಡ ಪ್ರತಿಭಟಿಸುವಂಥ ಒಂದು ಹೇಳಿಕೆಯನ್ನ ಅವರು ನೀಡಿಬಿಟ್ರು. ಸೊ ಅವರು ಹೇಳಿದ್ದೇನು, ಸೊ ಈ ದೇಶದಲ್ಲಿ ಅಂಬೇಡ್ಕರ್ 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 4 ಬಾರಿನೋ 5 ಬಾರಿನೋ ಅವರು ಅಂಬೇಡ್ಕರ್ ಅಂತ ಹೇಳಿದ್ದಾರೆ ಅಂತ ಹೇಳುವುದು ಫ್ಯಾಷನ್ ಆಗಿದೆ. ಅಂಬೇಡ್ಕರ್ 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 ಅನ್ನುವುದು ಒಂದು ಫ್ಯಾಷನ್ ಆಗಿದೆ. ಇಷ್ಟೇ ಬಾರಿ ಭಗವಾನನ ಹೆಸರನ್ನು ಹೇಳಿದರೆ ಸ್ವರ್ಗದಲ್ಲಿ ಜಾಗ ಸಿಗ್ತಾ ಇತ್ತು. ಈ ಹೇಳಿಕೆಯನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕು. ಅಲ್ಲಿರುವ ಅಸಹನೆ, ಅಂಬೇಡ್ಕರ್ ಬಗ್ಗೆ ಅವರಿಗಿರುವ ಅಸಹನೆ, ಅಂಬೇಡ್ಕರ್ನ ಹೆಸರನ್ನ ಹೇಳ್ತಾರೆ ಅನ್ನುವುದು ಅಮಿತ್ ಶಾ ಅವರಿಗೆ ಒಳಗಡೆ ಹಿಂಸೆಯನ್ನು ಉಂಟು ಮಾಡುತ್ತೆ. ಯಾಕಂದರೆ ಮೂಲಭೂತವಾಗಿ ಈ ಮನುವಾದಿಗಳು ಮನುಸ್ಮೃತಿಯನ್ನು ಮಾಡೋ ಅವರಿಗೆ ಅಂಬೇಡ್ಕರ್ ಹೆಸರು ಹೇಳಿದ್ರಾಗಲ್ಲ, ಒಳಗಡೆ ಕುದುತ್ತಾ ಕುದುತ್ತಾ ಬೆಂಕಿ ಹಚ್ಚಕ್ಕಾಗಲ್ಲ, ಅದು ಮುಚ್ಚಿಟ್ಕೊಳ್ಳೋಕ್ಕಾಗಲ್ಲ. ರಾಜಕೀಯ ಲಾಭಕ್ಕಾಗಿ ಅಂಬೇಡ್ಕರ್ ಹೆಸರು ಹೇಳ್ತಾ ಬಂದರೂ ಕೂಡ ನೀವು ಮಾತನಾಡುವ ಭರದಲ್ಲಿ ಒಳಗಡೆ ಇದ್ದಿದ್ದು ಹೊರಗೆ ಬಂದ್ಬಿಡುತ್ತೆ. ಅದನ್ನೇ ನಾನು ಹೇಳಿದ್ದು, ಸತ್ಯವನ್ನು ಬಹಳ ಕಾಲ ಮುಚ್ಚಿಡೋಕ್ಕಾಗಲ್ಲ. ನೀವು ಮುಖವಾಡವನ್ನು ಜೀವನ ಪೂರ್ತಿ ಮುಖವಾಡ ಇಟ್ಕೊಳ್ಳೋಕ್ಕಾಗಲ್ಲ, ಯಾವುದೋ ಒಂದು ಕಾಲದಲ್ಲಿ ಮುಖವಾಡ ಕಳಚೋಗ್ಬಿಡುತ್ತೆ. ಹಾಗೆ ಅಮಿತ್ ಶಾ ಮತ್ತು BJPಯ ಮುಖವಾಡ ಕಳಚಿದೆ. ಇದು ಫಸ್ಟ್ ಟೈಮ್ ಅಲ್ಲ ಕಳಚಿರೋದು, ಅದು ಯಾವಾಗ ಕಳಚ್ತಾನೆ ಇರುತ್ತೆ, ಮತ್ತು ಮುಖವಾಡ ಹಾಕತ್ತಾರೆ, ಕಳಚ್ತಾನೆ ಇರುತ್ತೆ ಮುಖವಾಡ. ಅವರಿಗೆ ಕಳಚುವುದು ಮತ್ತು ಹಾಕಿಕೊಳ್ಳುವುದು ಎರಡಕ್ಕೂ ಅವರು ಶೂರರು. ಸೊ ಇದು ಹಾಗಿದ್ರೆ ಇದನ್ನೇ ನಾನು ಹೇಳಿದ್ದು, ಇದು ಒಂಥರ ದುಷ್ಟ ಮನಸ್ಸು ಮತ್ತು BJPಯ ಅಂತರಂಗ. ಈ BJPಯ ಸಂಘ ಪರಿವಾರದ ಅಂತರಂಗ ಈಗ ಬಹಿರಂಗ ಆಗಿದೆ ಅನ್ನೋದು ಸುದ್ದಿ. ಅದಕ್ಕೇ ಪ್ರತಿಭಟನೆ. ಶಾ ಹೇಳಿದ್ದು ಏನು ಮಾತುಗಳಿದೆ, ಸೊ ಆ ಮಾತು ಹಾಗೆ ನೋಡಿದರೆ ಪ್ರಥಮ ಬಾರಿ ಆರ್ಗನೈಸರ್ನಲ್ಲಿ ಬಂದ ಹಲವಾರು ಸಂಪಾದಕೀಯಗಳು, ಲಂಗೋಟಿ ಚಡ್ಡಿ ಅವರೆಲ್ಲ ಇದನ್ನೇ ಹೇಳೋದು. ಅವ್ರಿಗೆ ಅಂಬೇಡ್ಕರ್ ಹೆಸರು ಹೇಳಿದ್ರಾಗಲ್ಲ, ಉರಿಯುತ್ತೆ, ಉರಿದು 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 ಇದು. ಅದಕ್ಕೆ ನನ್ನ ಕೆಲವು ಪ್ರಶ್ನೆಗಳಿವೆ. ಒಂದು, ಅಮಿತ್ ಶಾ ಅವರಿಗೆ ಅಂಬೇಡ್ಕರ್ ಬಗ್ಗೆ ಇರುವ ಸಿಟ್ಟು, ಕೋಪ ಅದು ನನಗೆ ಅರ್ಥ ಆಗುತ್ತೆ, ಇದ್ದೇ ಇರುತ್ತೆ. ಯಾಕಂದರೆ ಸಮಾನತೆಯನ್ನು ಯಾರು ವಿರೋಧಿಸ್ತಾರೆ, ಜಾತಿ ಪದ್ಧತಿ ಯಾರು ಇರ್ಕೂಡ್ದು ಅಂತಾರೆ, ವೈಜ್ಞಾನಿಕ ಮನೋಭಾವನೆ ಇರ್ಕೂಡ್ದು ಅಂತ ಯಾರಂತಾರೆ, ಅವರೆಲ್ಲ ಅಂಬೇಡ್ಕರ್ ವಿರೋಧ ಮಾಡ್ತಾರೆ. ಅವರಿಗೆ ಸಮಾನತೆ ಕಂಡ್ರಾಗಲ್ಲ. ಅವರಿಗೆ ಈ ಶ್ರೇಷ್ಠತೆಯ ಭ್ರಮೆ, ಮೇಲ್ಜಾತಿ ಮಹಾನ್ ಶ್ರೇಷ್ಠರು ಶ್ರೇಷ್ಠರು, ಕೆಳಗಡೆಯವರು ಶೂದ್ರರು, ಇಂಥ ಮನಸ್ಥಿತಿಯವರು. ಆದರೆ ನನಗೆ ಪ್ರಶ್ನೆ ಇರೋದೇನು ಗೊತ್ತಾ, ಈ ಸ್ವರ್ಗ ನರಕಗಳ ಬಗ್ಗೆ. ಒಂದು, ನೀವು ದೇವರ ಭಗವಾನ್ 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 ಅಂದರೆ ಅಂಬೇಡ್ಕರ್ ಬದಲು ನೀವು ಸ್ವರ್ಗಕ್ಕೆ ಹೋಗ್ತೀರಿ ಅಂತ. ಆ ಕಾರಣಕ್ಕಾಗಿ ಸೊ ಮೋದಿ, ಪ್ರಧಾನಿ ನರೇಂದ್ರ ಮೋದಿಯವರು ಮತ್ತು ಅವರ ಆತ್ಮೀಯ ಬಳಗ, ಆತ್ಮೀಯ ವ್ಯಕ್ತಿಯಾಗಿರುವ ಸನ್ಮಾನ್ಯ ಅಮಿತ್ ಶಾ ಅವರು ಹಾಗೂ ಅವರ ಸುತ್ತ ಅವರಿಗೆಲ್ಲ ಸ್ವರ್ಗದಲ್ಲಿ ಜಾಗ ಗ್ಯಾರಂಟಿ ಅಂತ ಆಯ್ತು. ಯಾಕಂದರೆ ಅವ್ರು ಭಗವಾನ್ ಭಗವಾನ್ ರಾಮ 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 ಅಂತಾರೆ. ಆದ್ದರಿಂದ ಅವರಿಗೆ ಅಲ್ಲಿ ಸ್ಥಾನ ಪಕ್ಕ, ಅನುಮಾನವಿಲ್ಲ. ಈಗಿರುವ ಪ್ರಶ್ನೆ ಅಂದರೆ, ಮೋದಿ ಮತ್ತು ಅಮಿತ್ ಶಾ ಇರುವ ಸ್ವರ್ಗಕ್ಕೆ ನಾವೆಲ್ಲ ಹೋಗ್ಬೇಕಾ ಬೇಡವಾ? It is very big question for me. ನಾವು ಸ್ವರ್ಗಕ್ಕೆ ಹೋಗ್ಬಿಟ್ಟು ಇವರು ಅಮಿತ್ ಶಾ ಮೋದಿ ಹೋದರೆ ಅಲ್ಲಿ ಏನಾದ್ರು ದೇವಸ್ಥಾನ ದೇವಸ್ಥಾನ ಕಟ್ಟಬೇಕು ಅಂತೇಳಿ ಇನ್ನೇನೋ ಇದ್ದು ಹೊಡೆದಾಕ್ಬಿಟ್ಟು ಏನೋ ಮಾಡಾಕ್ಬಿಡ್ತಾರೆ. ಸೊ ಮತ್ತು ಅದ್ರ ಜೊತೆಗೆ ಅವರೆಲ್ಲ ನನಗೊಂದು ಈ ಒಡಕು ಏನಿದೆ, ಒಡಕು ಮುಡಿಸೋದ್ರಲ್ಲಿ ಮಹಾಶೂರರು ಅವರು.
ಜನರ ನಡುವೆ ಒಡಕು ಮೂಡಿಸೋದು, ಕೋಮು ನಡುವೆ, ಜಾತಿ ನಡುವೆ ಎಲ್ಲ ಒಡಕು ಮೂಡಿಸ್ತಾರೆ. ಆ ಸ್ವರ್ಗದಲ್ಲೂ ಒಡಕು ಮೂಡಿಸ್ಬಿಟ್ಟು, ಆ ದೇವತೆಗಳ ನಡುವೆ ಒಡಕು ಮೂಡಿಸ್ಬಿಟ್ಟು ಬೆಂಕಿ ಹಚ್ಬಿಟ್ಟು ಮುಗಿಸ್ಬಿಡ್ತಾರೆ ಅವರು. ಅವನು ನನಗಂತೂ ಅನುಮಾನ ಇಲ್ಲ, ಎಷ್ಟು ಜನ ದೇವತೆಗಳಿದ್ದಾರೆ, ಎಷ್ಟೋ ಕೋಟಿ ಇದ್ದಾರಂತೆ, ನಾನು ಲೆಕ್ಕ ಮಾಡಿಲ್ಲ. ಸೊ ಆ ದೇವತೆಗಳಲ್ಲಿ ಒಡಕು ಹುಟ್ಟಿಸ್ಬಿಡ್ತಾರೆ. ಅದಕ್ಕಿಂತ ಮುಖ್ಯವಾಗಿ ಅಲ್ಲೇನಾದರೂ ಬ್ರಹ್ಮ ವಿಷ್ಣು ಮಹೇಶ್ವರ್ ಇದ್ರೆ ಸ್ವರ್ಗದಲ್ಲಿ ಅವ್ರ ನಡುವೆ ಒಡಕುಂಟು ಮಾಡಿಬಿಟ್ಟು ಅಮಿತ್ ಶಾ ಭಾಳ ಅದರಲ್ಲಿ ಭಾಳ ಅವ್ರವ್ರು ಹೊಡ್ಕೊಳಂಗೆ ಮಾಡಾಕ್ಬಿಟ್ಟು ಬ್ರಹ್ಮ ಹೋಗಿ ವಿಷ್ಣುವಿಗೆ ಬಡಿದು, ವಿಷ್ಣು ಹೋಗಿ ಶಿವನಿಗೆ ಬಡಿದು, ಅಲ್ಲಿರೋ ದೇವತೆಗಳು ಒಬ್ಬೊಬ್ಬರೇ ಹೊಡ್ಕೊಂಡು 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 ಹಾಕ್ಬಿಡ್ತಾರೆ. ಅದರಿಂದ ನಾನಂತೂ ಆ ಸ್ವರ್ಗಕ್ಕೆ ಹೋಗಕ್ಕೆ ರೆಡಿ ಇಲ್ಲ. ನೀವೇ ನಿರ್ಧಾರ ಮಾಡಿ. ಸೊ ಅದರ ಜೊತೆಗೆ ಇನ್ನೊಂದೇನು ಗೊತ್ತಾ ಅವ್ರ ಮಾತು ಪ್ರಕಾರ ಏನು, ಸ್ವರ್ಗ ಇನ್ನೆಲ್ಲೋ ಇದೆ ಅಂತ ನೀವು ನಂಬುವುದಾದರೆ ನೀವು ನರಕವನ್ನು ನಂಬಬೇಕು. ನರಕವನ್ನು ನಂಬದೆ ನೀವು ಸ್ವರ್ಗವನ್ನು ನಂಬಕ್ಕಾಗಲ್ಲ. ಸ್ವರ್ಗ ನರಕ ಎರಡೂ ಕೂಡ ಅಪೋಸಿಟ್ ಆದ ಎರಡು ಸ್ಥಿತಿಗಳು. ಓಕೆ, ಸೊ ಸ್ವರ್ಗ ಇನ್ನೆಲ್ಲೋ ಇದೆ ಅಂತ ಆದರೆ ಇಲ್ಲಿರುವುದೇನು? ನರಕ ಅಲ್ವಾ? ಸೊ ಸ್ವರ್ಗ ಅನ್ನೋದು ಇನ್ನೇನು ಇದೆ, ನಾವೆಲ್ಲ ಸ್ವರ್ಗಕ್ಕೆ ಹೋಗೋದಕ್ಕೆ ಟ್ರೈ ಮಾಡಬೇಕು, ಭಗವಾನ್ ಹೆಸರು ಹೇಳಬೇಕು. ಅಲ್ಲಿ ಸ್ವರ್ಗದಲ್ಲಿ ಅಪ್ಸರೆಯರಿದ್ದಾರೆ, ಸುಂದರಿಯರಾದ ರಂಬೆ, ಊರ್ವಶಿ, ತಿಲೋತ್ತಮೆ, ಮಂಜುಭಾಷಿಣಿ, ಇವರು ಮೇನ್ ಕಾಣುತ್ತೆ, ಕ್ಯಾಬಿನೆಟ್ ಟೈಪೇ ಇವರು ನಾಲ್ಕೈದು ಜನ ಮೇನ್ ಇದ್ದಾರೆ. ಅದ್ರ ಜೊತೆಗೆ ಅಲ್ಲಿ ಅದ್ಭುತವಾದ ಗುಂಡು ಸಿಗುತ್ತಂತೆ ಸ್ವರ್ಗದಲ್ಲಿ. ಸೊ ಮಧು ಅಂತಾರೆ ಅದಕ್ಕೆ. ಸೊ ಅದು ಸಿಗುತ್ತೆ, ಅಲ್ಲಿ ಹೋಗ್ಬೇಕು. Fine, I have no issue, ನಾನು ಹೋಗಲ್ಲ ಅಲ್ಲಿ, ನೀವು ಡಿಸೈಡ್ ಮಾಡಿ ಯಾರು ಹೋಗ್ತಿರೋ. ಮೋದಿ ಅಮಿತ್ ಶಾ ಇರುವ ಸ್ವರ್ಗಕ್ಕೆ ನೀವು ಹೋಗ್ತಿರೋಲ್ಲ. ಅದ್ರ ಜೊತೆಗೆ ಸೊ ಅಲ್ಲಿ ಸ್ವರ್ಗ ಇದೆ ಅಂದರೆ ಇದು ನರಕ ಅಂತ ಅಲ್ವಾ? ಈ ಭೂಮಿ ಅನ್ನುವುದು ನರಕ, ಅದರಿಂದ ಸ್ವರ್ಗ ಅನ್ನೋ ಕಲ್ಪನೆ ಬಂದಿದ್ದು. ಈ ಭೂಮಿ ಅನ್ನುವುದು ನರಕ ಅಂತಾದರೆ ನಾನು ನಂಬಿದರೆ ಸೊ ಇದು ಕೂಡ ನರಕವೇ. ನಾವಿರುವ ಸ್ಥಾನ ಜಾಗದ ಎಲ್ಲ ಏನಿದೆ ಇದು ನರಕವೇ, ಅನುಮಾನ ಇಲ್ಲ. ಆದ್ದರಿಂದ ಇದು ನರಕವಾಗಿರುವಂದ್ರೆ ನಾವು ಆ ಸ್ವರ್ಗಕ್ಕೆ ಹೋಗ್ಬೇಕು. ಬಟ್ what I believe ಗೊತ್ತಾ, ನಾವು ಇರುವ ಈ ನರಕವನ್ನೇ ಸ್ವರ್ಗವಾಗಿ ಪರಿವರ್ತಿಸೋಣ. Will have to do it. ಇದನ್ನು ಸ್ವರ್ಗವಾಗಿ ಪರಿವರ್ತಿಸುವುದು ನಮ್ಮ ಕೈಯಲ್ಲಿದೆ. ದೂರದಲ್ಲಿರುವ ಸ್ವರ್ಗ ಅಲ್ಲ. ಈಗ ನಾವು ಹುಟ್ಟಿರುವ, ನಾವು ಬೆಳೆದಿರುವ ಈ ನೆಲ ಇದು ಸ್ವರ್ಗವಾಗಿ ಬದಲಾಗಬೇಕು. ಇದು ಸ್ವರ್ಗವಾಗಿ ಬದಲಾಗುವುದಿದ್ದರೆ ಇಲ್ಲಿ ಹಿಂಸೆ, ರಕ್ತಪಾತ ಹೋಗಬೇಕು, ಕೋಮುವಾದ ಹೋಗಬೇಕು, ಜಾತೀಯತೆ ಹೋಗಬೇಕು, ಎಲ್ಲರೂ ಸಮಾನರು ಅನ್ನುವ ಮನಸ್ಥಿತಿ ಬಂದಾಗ ಆವಾಗ ಇದು ಸ್ವರ್ಗ ಆಗುತ್ತೆ. ಭೂಮಿಯನ್ನು ಸ್ವರ್ಗ ಮಾಡುವುದರ ಬದಲು ಭೂಮಿಯನ್ನು ನರಕ ಮಾಡಿ ಇನ್ನೆಲ್ಲೋ ಸ್ವರ್ಗವಿದೆ ಅಂತ ತೋರಿಸೋದಿದೆಯಲ್ಲ, ಅದು ದುಷ್ಟತನದ ಪರಮಾವಧಿ. I will tell you, that is horrible situation. ನಾವೆಲ್ಲರೂ ಹೇಗೆ ಸ್ವರ್ಗ ಮಾಡೋಣ ಅನ್ನೋದು ಆಲೋಚನೆ ಮಾಡಬೇಕು. Anyway, leave that part.
ಅದರಲ್ಲಿ ನಾನು ಸ್ವಲ್ಪ ಲೈಟ್ರಾಗಿ ಹೇಳಿದ್ದೀನಿ, ಸ್ವಲ್ಪ ಸೀರಿಯಸ್ ಆಗಿ ಹೇಳಿದ್ದೀನಿ. That is my character. ಸ್ವಲ್ಪ ವ್ಯಂಗ್ಯವಾಗಿ ಮಾತನಾಡ್ತೀನಿ ನಾನು, ಯಾಕಂದರೆ ವ್ಯಂಗ್ಯ ಹೋಗಿ ತಲುಪಬಹುದು ಅನ್ನೋದು ನನ್ನ ನಂಬಿಕೆ ಮತ್ತು ಉದ್ದೇಶ. Yes, fine. Come to the second part. BJP ಒಳಗಿರುವಂತಹ ದಲಿತ ಸಮುದಾಯದವರು, ಶೋಷಣೆಗೆ ಒಳಗಾದವರು ಈ ಹೇಳಿಕೆಯ ಬಗ್ಗೆ ಏನು ಹೇಳ್ತಾರೆ? ಅಂಬೇಡ್ಕರ್ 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 ಅನ್ನೋದು ಫ್ಯಾಷನ್ ಆಗಿದೆ ಅಂತ. ಇದು ಈ ಹೇಳಿಕೆನ ಎರಡು ರೀತಿ ನೋಡ್ಬೋದು. ಒಂದು, ಅಂಬೇಡ್ಕರ್ಗೆ ಮಾಡುವ ಅವಮಾನ. ಇನ್ನೊಂದು, ಈ ನಾಡಿನ ಶೋಷಿತ ವರ್ಗದವರಿಗೆ ಮಾಡುವ ಅವಮಾನ. ಮೂರನೇದು, ಯಾರಿಗೆ ವೈಜ್ಞಾನಿಕ ನಂಬಿಕೆ ಇದೆ, ಸಮಾನತೆಯನ್ನು ಬಯಸ್ತಾರೆ, ಅವರಿಗೆ ಮಾಡುವ ಅವಮಾನ. ಸತತವಾಗಿ ಅಮಿತ್ ಶಾ ಅವರು ಇವರೆಲ್ಲರಿಗೂ ಅವಮಾನ ಮಾಡಿದ್ದಾರೆ. ಆದ್ದರಿಂದನೇ ಪ್ರತಿಭಟನೆ ಪ್ರಾರಂಭ ಆಗಿದೆ. ನಿನ್ನೆ ಜೈರಾಮ್ ರಮೇಶ್ ಅವರು ರಾತ್ರಿನೇ ಪ್ರತಿಕ್ರಿಯೆ ನೀಡಿದರು. ಇವತ್ತು ರಾಹುಲ್ ಗಾಂಧಿ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಬೇರೆ ಬೇರೆ ರೀತಿಯ ಪ್ರತಿಕ್ರಿಯೆಗಳು ಬರ್ತಾ ಇವೆ. ಎಸ್, ಒಂದು ಅಮಿತ್ ಶಾ ಅವರು ರಾಜೀನಾಮೆ ಕೊಡಬೇಕು ಅನ್ನುವ ಒತ್ತಾಯ ಯಾರೋ ಮಾಡಿದ್ರು, ಕ್ಷಮೆ ಕೇಳಲಿ ಅಂತ ಒತ್ತಾಯ ಇದ್ರು. ಇದೆಲ್ಲ ಬಿಟ್ಟಾಕ್ರಿ, ಕ್ಷಮೆನೂ ಕೇಳಲ್ಲ, ರಾಜೀನಾಮೆನೂ ಕೊಡಲ್ಲ, ಅದೆಲ್ಲ ಸುಳ್ಳು. ಸುಮ್ಮನೆ ಕೂತ್ಕೊಂಡು ನಾವು ಮಾಡಬೇಕು, ಕ್ಷಮೆನೂ ಕೇಳಲ್ಲ, ಯಾಕಂದ್ರೆ ಅವ್ರ ಮನಸ್ಸಿನ ಒಳಗಡೆ ಇದ್ದಿದ್ದು ಹೇಳ್ಬಿಟ್ಟಿದ್ದಾರೆ. ಮತ್ತು ಅಮಿತ್ ಶಾ ಒಮ್ಮೆ ಕ್ಷಮೆ ಕೇಳಿದ್ರು ಕೂಡ ಅವರ ಮನಸ್ಸಿನ ಒಳಗಿರುವ ವಿಷ ಹೋಗಲ್ಲ ಕಣ್ರಿ. ಅದು ನಮ್ಮ ಒಳಗಿರೋ ಅಂಥದ್ದು. ಅವರಿಗೆ ಅಂಬೇಡ್ಕರ್ ಬಗ್ಗೆ ಅಪಾರವಾದ ಸಿಟ್ಟಿದೆ, ಯಾಕಿದೆಯೋ ಗೊತ್ತಿಲ್ಲ, ಅಥವಾ ಮೋದಿಯವರಿಗೂ ಅಷ್ಟೇ ಸಿಟ್ಟಿದೆಯೋ ಅನ್ನೋದು ನನಗೆ ಗೊತ್ತಿಲ್ಲ. ಅಂತೂ ಇವರು BJP RSSನವ್ರಿಗೆ ಸಿಟ್ಟಿದೆ. ಗೋಲ್ವಾಲ್ಕರ್ರಿಂದ ಹಿಡಿದು UC ಅವ್ರದ್ದೆಲ್ಲ ಇದಾರಲ್ಲ, ಅವರಿಗೆಲ್ಲ ಸಿಟ್ಟಿದೆ, ಅವ್ರಿಗೆ ಕಂಡ್ರಾಗಲ್ಲ, ಅಂಬೇಡ್ಕರ್ ಕಂಡ್ರಾಗಲ್ಲ. ಈಗ ಸುಮ್ಮನೆ ಕಾಂಗ್ರೆಸ್ ಬೈಕೋತ, ಕಾಂಗ್ರೆಸ್ಸು ಅಂಬೇಡ್ಕರ್ ಯಾಕೆ ಈ ಮೋದಿಯವರಿಗೆ ಕೊಟ್ಟು ಪ್ರಥಮ ಸಂಪುಟದಿಂದ ಯಾಕೆ ಅಂಬೇಡ್ಕರ್ ಅವರು ರಾಜೀನಾಮೆ ಕೊಟ್ಟರು ಗೊತ್ತಾ ಕಾಂಗ್ರೆಸ್ನವರು? ಯಾವುದೇ ಇತಿಹಾಸದಲ್ಲಿ ಬದುಕೋ ಜನ ಇವರೆಲ್ಲ, ಸದಾ ಇತಿಹಾಸದಲ್ಲಿ ಬದುಕ್ತಾರೆ, ವರ್ತಮಾನದಲ್ಲಿ ಬದುಕದೇ ಇಲ್ಲ, ಭವಿಷ್ಯದಲ್ಲೂ ಭವಿಷ್ಯದ ಕನಸು ಕಾಣಲ್ಲ. ಬರೇ ಭೂತಕಾಲ ಆಗಿಯದು ಆಗಿಯದು ಆಗಿಯದು, ಎಲ್ಲೋ ಹೋಗ್ಬಿಡೋದು ನೆಲ ಆಗಿಯೋದು ದೇವ್ರು ಸಿಗ್ತಾರೆ ನೋಡೋದು, ಎಲ್ಲೋ ಹೋಗ್ಬಿಡೋದು ಮಸೀದಿ ಆಗಿಯೋದು ದೇವ್ರು ಸಿಗ್ತಾರೆ ನೋಡೋದು, ಎಲ್ಲ ಹೋಗೋದು ಚರ್ಚ್ ಆಗಿಯೋದು ಮಸೀದಿ ಸಿಗ್ತಾರೆ ನೋಡೋದು, ಎಲ್ಲ ಹೋಗೋದು ಯಾರಿಗ ಬಡಿಯೋದು ರಕ್ತ ಬರುತ್ತೆ ನೋಡೋದು. ಈ ರೀತಿ ಮನಸ್ಥಿತಿ ಯಾರನ್ನೂ ಕೂಡ ಸ್ವರ್ಗವನ್ನು ಮಾಡಲ್ಲ. ಸೊ ಈಗ ಬಗ್ಗೆ ತೀವ್ರ ರೂಪದ ಪ್ರತಿಕ್ರಿಯೆ ವ್ಯಕ್ತ ಆಗ್ತಿದೆ. ದಲಿತರು BJP ಬೆಂಬಲ ಕೊಡುವ ದಲಿತರು ಇದ್ದಾರೆ, they should think it. ವಿಧಾನ ಪರಿಷತ್ತಿನ ಮಹಾನ್ ಪ್ರತಿಪಕ್ಷದ ನಾಯಕ ನಾರಾಯಣಸ್ವಾಮಿ ಅವರೇ, ನೀವು ಅಂಬೇಡ್ಕರ್ಗೆ ಗೌರವ ಕೊಡ್ತೀರಾ ಇಲ್ಲ ಅಂಬೇಡ್ಕರ್ಗೆ ಅವಮಾನ ಮಾಡಿ ಸುಮ್ಮನಿರ್ತೀರಾ? ಏನು ಮಾಡ್ತೀರಿ? ಇನ್ನೂ ಎಲ್ಲ ಮಂತ್ರಿಗಳಾದವರು ಅನುಭವಿಸಿದವರು BJPಯಲ್ಲಿ ಇದ್ದಾರಲ್ಲ. ಸಂಸತ್ತಿನ ಒಳಗಡೆ ಅಂಬೇಡ್ಕರ್ ಹೆಸರು ಹೇಳುವುದು ಫ್ಯಾಷನ್ ಆಗಿದೆ ಅನ್ನುವ ಒಂದು ಹೇಳಿಕೆ ಬರುತ್ತೆ. ಅಂಥ ದುಷ್ಟತನ, ಅಂತಹ ಸೊಕ್ಕು, ಅಂತಹ ಅಹಂಕಾರ, ಇದನ್ನು ಸಹಿಸ್ಕೊಂಡಿರ್ತೀರಾ?
ಇಂಥ ಸಹಿಸ್ಕೊಂಡಿದ್ದೆ ಸಾವಿರಾರು ವರ್ಷಗಳ ಕಾಲ ಗೂಟ ಹೊಡ್ಸ್ಕೊಂಡು ಬಿದ್ದಿದ್ದು ಅಷ್ಟೇ. ಈಗಲೂ ನೀವು ಸಹಿಸ್ಕೊಂಡು ಹೋಗ್ತೀರಿ ಅಂದರೆ ನಿಮ್ಮ ಹಣೆ ಬರ, ನಾನು ಏನು ಹೇಳೋಕ್ಕಾಗತ್ತೆ, ಹೇಳಬೇಕಾದ್ದು ಹೇಳಿದ್ದೀನಿ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಕೃಪಾಶೀರ್ವಾದ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.